ipl 2025 ಅಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಗುರು. ಸೊ ಸ್ಟ್ರೈಟ್ ಅವೇ ಫಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ನಿನ್ನೆ ಮ್ಯಾಚ್ RCB versus DC. ಈ ಮ್ಯಾಚ್ ಅಲ್ಲಿ RCB disaster performance ನ ಕೊಟ್ಟಿದೆ. ಎಸ್, ಎಕ್ಸಾಕ್ಟ್ಲಿ ಹೇಳಬೇಕಿಲ್ಲಿ, ಫ್ರಾಂಕ್ಲಿ ಹೇಳಬೇಕು. ಸೊ ಯಾಕೆಂದ್ರೆ RCB batting ಅಲ್ಲಿ ಕಂಪ್ಲೀಟ್ಲಿ ಫ್ಲಾಪ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದೆ. ಫಿಲ್ ಸಾಲ್ಟ್ ಆ ತರ ಫ್ಯಾಬುಲಸ್ ಆಗಿ ಸ್ಟಾರ್ಟ್ ನ ನೋಡಿದ ಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, 300 ಬಂತು ಗುರು ಅಂತೇಳಿ ಕಾಯ್ತಾ ಇದ್ವಿ. ಆದ್ರೆ ಆಗಿಲ್ಲ. RCBಯ ಬ್ಯಾಟಿಂಗ್ ಬಗ್ಗೆ ಹೇಳಬೇಕಾದ್ರೆ ಅಲ್ಲಿ ಫಿಲ್ ಸಾಲ್ಟ್ ಒಬ್ರೇ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ಆಮೇಲೆ RCBಯ ಕ್ಯಾಪ್ಟನ್ ರಜತ್ ಪಾಟಿದಾರ್ ಟ್ರೈ ಮಾಡಿದ್ರು, ಆದ್ರೆ ಆಗಿಲ್ಲ. ಆದ್ರೆ ಇಲ್ಲಿ ಮಾತ್ರ DC ಬೌಲರ್ಸ್ಗೆ ಕ್ರೆಡಿಟ್ ನ ಕೊಡ್ಲೇಬೇಕು. ಸೊ ರಜತ್ ಪಾಟಿದಾರರ ಆ ಒಂದು ವೀಕ್ನೆಸ್ ನೋಡಿ ಎಕ್ಸಾಕ್ಟ್ಲಿ ಪರ್ಫೆಕ್ಟ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಫೈನಲಿ ಟಿಮ್ ಡೇವಿಡ್ ಆ ಒಂದು ಫ್ಯಾಬುಲಸ್ ಫಿನಿಶಿಂಗ್ ಇಂದ RCB 163 runs ನ ಸ್ಕೋರ್ ಮಾಡಿತು. ಆದ್ರೆ ಈ ಒಂದು ಪಿಚ್ ಅಲ್ಲಿ ಆ ಸ್ಕೋರ್ ನಡೆಯಲ್ಲ ಗುರು. ಯಾಕೆಂದ್ರೆ ಚಿನ್ನಸ್ವಾಮಿ ಗ್ರೌಂಡ್, ಈ ಗ್ರೌಂಡ್ ಅಲ್ಲಿ 200 ರನ್ಸ್ ನ ಹೊಡೆದ್ರು ಆ ಒಂದು ರನ್ಸ್ ನ ಚೇಸ್ ಮಾಡೋಷ್ಟು ಕೆಪಾಸಿಟಿ ಈ ಒಂದು ಗ್ರೌಂಡ್ ಇದೆ. ಸೊ ಪ್ರಾಬಲ್ ನನವಿನ ಪ್ರಕಾರ ಒಂದ್ ಸೈಡ್ ಚೇಸ್ ಆಗಿತ್ತು. ಆದ್ರೆ ಸ್ಟಾರ್ಟಿಂಗ್ RCBಯ ಬಾಲರ್ಸ್ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ರು. ಆ ಒಂದು ಪವರ್ ಪ್ಲೇಲಿ ಕೀ ವಿಕೆಟ್ ನ ತೆಗೆದ್ರು. ಆದ್ರೆ ಸೊ ಅಲ್ಲಿ DC main star batter KL Rahul ಅವರ ಆ ಒಂದು ಪರ್ಫಾರ್ಮೆನ್ಸ್ ಗೆ ಪ್ರತಿಯೊಬ್ಬ RCB fans ಫಿದಾ ಆಗಿದ್ದಾರೆ. ಒಂದು ಕಡೆ ಸಿಟ್ಟು ಬರ್ತಾ ಇದೆ, ಒಂದು ಕಡೆ ನಮ್ಮ KL Rahul ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ಒಂದು ಸೆಲೆಬ್ರೇಷನ್ ಗೋಸ್ಕರ ಸಾಕಷ್ಟು ಕ್ರಿಕೆಟ್ ಫ್ಯಾನ್ಸ್ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸೆಲೆಬ್ರೇಷನ್ ಯಾರಿಗೆ ಗುರು? RCB management ಗಿನ? ಸೊ ಮೆಗಾ ಆಕ್ಷನ್ ಅಲ್ಲಿ RCB management KL Rahul ಅವರಿಗೆ ಬೈ ಮಾಡಿಲ್ಲ. ಆ ಒಂದು ರೀಸನ್ ಮೇಲೆ ಆ ಒಂದು ಸೆಲೆಬ್ರೇಷನ್ RCB management ಗೆ ಅಂತೇಳಿ ಕೆಲವೊಬ್ರು ಮಾತಾಡ್ತಿದ್ದಾರೆ. ಸೊ ಈ ಸೆಲೆಬ್ರೇಷನ್ ಇದು ನನ್ನ ಸಾಮ್ರಾಜ್ಯ, ಇದು ನನ್ನ ಗ್ರೌಂಡ್, ಆ ತರ ಸೆಲೆಬ್ರೇಷನ್ ಮಾಡಿದರೆ. ಬಟ್ ಇನ್ನೊಂದೇನಪ್ಪ ಅಂದ್ರೆ, KL Rahul ಸರಿಯಾದ ಆ ಒಂದು ಸ್ಟ್ರೈಕ್ ರೇಟ್ ಇಂದ ಬ್ಯಾಟಿಂಗ್ ಮಾಡ್ತಾರೆ ಅಂತೇಳಿ ಸಾಕಷ್ಟು ಕ್ರಿಕೆಟ್ ಫ್ಯಾನ್ಸ್ ಚರ್ಚೆ ಮಾಡ್ತಾ ಇದ್ರು. ಮತ್ತು ಅಲ್ಲಿ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಗೆ ಗೊತ್ತಿರದೆ, LSG ಪರ ಆಡ್ಬೇಕಾದ್ರೆ ಅಲ್ಲಿ LSG owner KL Rahul ಗೆ ಬ್ಯಾಡ್ ಆಗಿ ಕಮೆಂಟ್ ಮಾಡಿದ್ರು ಮತ್ತು ಮೆಗಾ ಆಕ್ಷನ್ ಅಲ್ಲಿ ಅವರಿಗೆ ರಿಲೀಸ್ ಮಾಡಿದ್ರು. ಸೊ ಆ ಒಂದು ರೀಸನ್ ಮೇಲೆ ಈ ಒಂದು ಪರ್ಫಾರ್ಮೆನ್ಸ್ ಅವರಿಗೋಸ್ಕರ ಮತ್ತು ಈ ಒಂದು ಸೆಲೆಬ್ರೇಷನ್ ಅವರಿಗೋಸ್ಕರ ಅಂತೇಳಿ ಆ ಒಂದು ಸೆಲೆಬ್ರೇಷನ್ ಮಾಡಿರ್ಬೋದು ಅಂತೇಳಿ ಇನ್ನು ಕೆಲವೊಬ್ರು ಫ್ಯಾನ್ಸ್ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ IPL fans, ನಿಮ್ಮ ಪ್ರಕಾರ KL Rahul ಅವರ ಈ ಒಂದು ಸೆಲೆಬ್ರೇಷನ್ ಯಾರಿಗೆ? RCB management ಅಥವಾ LSG ಓನರ್ಗೆನ? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆದ್ರೆ KL Rahul ಅವರ ಈ ಒಂದು ಫ್ಯಾಬುಲಸ್ ನಾಕ್ಗೆ ಪ್ರತಿಯೊಬ್ಬ IPL fans hats off ಹೇಳಬೇಕು. So one man show performance ನ ಕೊಟ್ಟಿದ್ದಾರೆ. ಮತ್ತು ಕೆಲವೊಬ್ರು ಕ್ರಿಕೆಟ್ ಫ್ಯಾನ್ಸ್ ಕಮೆಂಟ್ ಮಾಡ್ತಾ ಇದ್ರು ಇವರ ಸ್ಟ್ರೈಕ್ ರೇಟ್ ಬಗ್ಗೆ. ಆದ್ರೆ ಆ ಒಂದು ಕ್ವಶನ್ಗೆ ಇವತ್ತು ಪರ್ಫೆಕ್ಟ್ ಆಗಿ ಆನ್ಸರ್ ಮಾಡಿದ್ದಾರೆ. ಮತ್ತು ಇನ್ನು ಕೆಲವೊಬ್ರು ಫ್ಯಾನ್ಸ್ ಕಮೆಂಟ್ ಮಾಡ್ತಾ ಇದ್ರು, ಇವರು ಸಿಂಗಲ್ ಹ್ಯಾಂಡಲ್ಲಿ ಮ್ಯಾಚ್ ಅನ್ನು ಗೆಲ್ಸ ಅಂತೇಳಿ. ಅದಕ್ಕೆ ಒಂದು ಪರ್ಫೆಕ್ಟ್ ಆಗಿ ಆನ್ಸರ್ ನ ಕೊಟ್ಟಿದ್ದಾರೆ. ಸೊ ನೋಡಬೇಕು ಮುಂದೆ ಯಾವ ರೀತಿ kl Rahul performance ಕೊಡ್ತಾರೆ ಅಂತೇಳಿ. ಬಟ್ ನನ್ನ ವ್ಯೂನ ಪ್ರಕಾರ ಈ IPL 2025 ಅಲ್ಲಿ kl Rahul if suppose opening ಮಾಡಿದ್ರೆ ಶೋರ್ಲಿ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗೇ ಆಗ್ತಾರೆ ಗುರು. ಸೊ ನೀವೇನಂತೀರಾ kl Rahul ಬಗ್ಗೆ? ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ CSK team ಇಂದ. ಸೊ CSK ಟೀಮ್ಗೆ ಒಂದು ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಏನಪ್ಪಾ ಅಂದ್ರೆ CSK ಯ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ಗೆ ಇಂಜುರಿ ಆಗಿದೆ. ಅವರು ಈ IPL 2025 ಇಂದ ರೂಲ್ಡ್ ಔಟ್ ಆಗಿದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಯಾಕೆಂದ್ರೆ CSK team ಅಲ್ಲಿ ಒಂದು ಪರ್ಫೆಕ್ಟ್ ಬ್ಯಾಟ್ಸ್ಮನ್ ಯಾರಪ್ಪ ಅಂದ್ರೆ ಅದು ಋತುರಾಜ್ ಗಾಯಕ್ವಾಡ್. ಆದ್ರೆ ಈಗ ಅವರೇ ಔಟ್ ಆಗಿದ್ದಾರೆ ಅಂದ್ರೆ ಶೂರ್ಲಿ CSK ಟೀಮ್ಗೆ ಇದೊಂದು ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಬಟ್ ನೋಡಬೇಕು, ವಿತೌಟ್ ಇವರು ಬ್ಯಾಟಿಂಗ್ ಅಲ್ಲಿ ಇಲ್ದೇನೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ಆದ್ರೆ ಸೊ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ CSK ಟೀಮ್ಗೆ ಮತ್ತು MS Dhoni ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಮತ್ತೆ MS Dhoni ಅವರು ಬ್ಯಾಕ್ ಆಗಿದ್ದಾರೆ. ಮತ್ತೊಮ್ಮೆ CSK ಗೆ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಇವತ್ತಿನ ಮ್ಯಾಚ್ CSK versus KKR. ಈ ಮ್ಯಾಚ್ ಅಲ್ಲಿ Dhoni ಅವರು ಆಸ್ ಎ ಕ್ಯಾಪ್ಟನ್ ಆಗಿ ಬ್ಯಾಕ್ ಆಗ್ತಾ ಇದ್ದಾರೆ. ಬಟ್ ನೋಡಬೇಕು, Dhoni ಅವರು ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ ಅಂದ್ರೆ ಸೊ CSK team ಮತ್ತೆ ವಿನ್ನಿಂಗ್ ಆ ಒಂದು ಫಾರ್ಮುಲಾಗೆ ಬರ್ತಾರಾ ಅಥವಾ ಇಲ್ಲ ಅಂತೇಳಿ. ಬಟ್ ಪ್ಲೇಯಿಂಗ್ ಅಲ್ಲಿ ಅದೇ ಒಂದು ಕೊರತೆ ಕಾಣ್ತಿದೆ. ಬ್ಯಾಟಿಂಗ್ ಅಲ್ಲಿ ಫೈರ್ ಪವರ್ ಇಲ್ಲ, ಬಾಲಿಂಗ್ ಅಲ್ಲಿ ಆ ಒಂದು ಸ್ಕಿಲ್ಫುಲ್ ಬಾಲರ್ ಕಾಣ್ತಿಲ್ಲ. ಬಟ್ ನೋಡಬೇಕು, Dhoni ಅವರು ಕ್ಯಾಪ್ಟನ್ಸಿ ಆಗಿ ಬ್ಯಾಕ್ ಆಗಿದ್ದಾರೆ, ಮತ್ತೆ ಏನಾದ್ರು ಟ್ಯಾಕ್ಟಿಕ್ ಮಾಡ್ತಾರಾ ಅಥವಾ ಪ್ಲೇಯಿಂಗ್ ಅಲ್ಲಿ ಚೇಂಜ್ ಮಾಡ್ತಾರೆ, ವೇಟ್ ಮಾಡಮ. ಸೊ ruturaj gaikwad IPL ಇಂದ ಔಟ್ ಆಗಿದ್ದಾರೆ. ಆದ್ರೆ CSK management ಇವರಿಗೆ ಆಸ್ ಎ ಪರ್ಫೆಕ್ಟ್ ಆಗಿ ರೀಪ್ಲೇಸ್ಮೆಂಟ್ ಮಾಡುವಂತ ಪ್ಲೇಯರ್ಗೆ ಪಿಕ್ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ ಕಾಯೋಣ. ಆದ್ರೆ ನನ್ನ ವ್ಯೂನ ಪ್ರಕಾರ ಋತುರಾಜ್ ಗಾಯಕ್ವಾಡ್ಗೆ ರೀಪ್ಲೇಸ್ಮೆಂಟ್ ಮಾಡುವಂತ ಪ್ಲೇಯರ್ಸ್ ಇಬ್ಬರಿದ್ದಾರೆ. ಯಾರಪ್ಪ ಅಂದ್ರೆ ಅದು ಪೃಥ್ವಿ ಶಾ ಅಥವಾ ಮಯಾಂಕ್ ಅಗರ್ವಾಲ್. ಇವರಿಬ್ಬರಲ್ಲಿ ಒಬ್ಬರಿಗೆ ಪಿಕ್ ಮಾಡಬಹುದು, ಮಾಡಿದ್ರೆ ಚೆನ್ನಾಗಿರುತ್ತೆ. ಆದ್ರೆ CSK management ಏನ್ ಮಾಡ್ತಾರೆ ಗೊತ್ತಿಲ್ಲ, ಅವರ ಮೈಂಡ್ ಅಲ್ಲಿ ಯಾವ ಪ್ಲೇಯರ್ ಇದಾರೆ ಗೊತ್ತಿಲ್ಲ. ಸೊ ಮೇ ಬಿ ಇವರಿಗೆ ಪಿಕ್ ಮಾಡಬಹುದು ಅಥವಾ ಫಾರಿನ್ ಪ್ಲೇಯರ್ ಗೆ ಪಿಕ್ ಮಾಡುವಂತಹ ಚಾನ್ಸ್ ಇರುತ್ತೆ. ಫಾರಿನ್ ಪ್ಲೇಯರ್ ಅಂತ ಹೇಳಿದ್ರೆ ಇಲ್ಲಿ ಮಾತ್ರ ಟ್ರೆಂಡಿಂಗ್ ಅಲ್ಲಿ ಇರೋದು ಅದು ಡೆವಾಲ್ಡ್ ಬ್ರೇವಿಸ್ ಅವರು. If suppose CSK management Dewald Brevis ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಪಿಕ್ ಮಾಡಿದ್ರೆ ಶೂರ್ಲಿ CSK ಗೆ ಟಾಪ್ ಆಫ್ the order ಅಲ್ಲಿ ಫೈರ್ ಪವರ್ ಆಗಿ ಬ್ಯಾಟಿಂಗ್ ಮಾಡೋದು ಕನ್ಫರ್ಮ್. ಆದ್ರೆ CSK management ಏನ್ ಮಾಡ್ತಾರೆ ಗೊತ್ತಿಲ್ಲ. May be CSK management replacement player ನ ಪಿಕ್ ಮಾಡ್ತಾರ ಅಥವಾ ಇಲ್ಲ, ಅದು ಸಹ ಡೌಟ್ ಇದೆ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರ? Ruturaj ಗಾಯಕ್ವಾಡ್ಗೆ ಆಸ್ ಎ ಪರ್ಫೆಕ್ಟ್ ಆಗಿ ರೀಪ್ಲೇಸ್ಮೆಂಟ್ ಪ್ಲೇಯರ್ ಯಾರು? ಕಮೆಂಟ್ ಮಾಡಿ. ಸೊ ಇದು ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಸ್ವಲ್ಪ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.